ಎಲ್ಲ ವಸ್ತುಗಳಿದೆ ನೋಡಿ, ಎಲ್ಲ ಬೇಕಾದ ವಸ್ತುಗಳಿದೆ. ಬನ್ನಿ, ನೀವು ಬನ್ನಿ ಇಲ್ಲಿ. Hi, hello, welcome back my YouTube channel. ಯಾರೆಲ್ಲ ಹೊಸಬ್ರು ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ, ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಬಟನ್ ಒತ್ತಿ. ನಂದು ಬೆಳಗ್ಗೆದ್ದೆಲ್ಲ ಕೆಲಸ ಆಯಿತು, ಅಡುಗೆನೇ ಇತ್ತು, ತೊಂಡೆಕಾಯಿ ಪಲ್ಯ ಮಾಡಿಕೊಂಡು ಇವಾಗ ನಾನು ರೆಡಿಯಾಗಿದ್ದೇನೆ. ನಾಷ್ಟ ಮಾಡಿಲ್ಲ, ಇನ್ನು ಹೋಗ್ತಾ ಹೋಗ್ತಾ ನಾಷ್ಟ ಮಾಡೋ, ಹೊರಗಡೆ ಹೋಗೋಕ್ಕಿದೆ, ಅದಕ್ಕೋಸ್ಕರ ನಾಷ್ಟ ಮಾಡಿಲ್ಲ, ಮಾಡ್ತೀನಿ ನಾನು. ಹೋಗುವಾಗ ಸ್ವಲ್ಪ ತಿನ್ಕೊಂಡು ಹೋಗ್ತೇನೆ. ಏನೂ ಮಾಡಿಲ್ಲ. ಇವಾಗ ನಾನು ಒಂದು ಸ್ವಲ್ಪ ಹೊರಗಡೆ ಹೋಗಿ ಬರಬೇಕು ಅಂತ ಅಂದ್ಕೊಂಡಿದ್ದೀನಿ. ಹೊರಗಡೆ ಹೋಗಿ ನನಗೆ ಬೇಕಾದ ವಸ್ತುವನ್ನು ತಗೋಬೇಕು ಅಂತ ತುಂಬ ದಿನದಿಂದ ಆಸೆ ಪಡ್ತೀನಿ. ಯಾಕಂದರೆ ನನಗೆ ತುಂಬ ಅದು ಬೇಕೇ ಬೇಕಿತ್ತು, ತುಂಬ ಚೇಂಜ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ, ಆಗಿಲ್ಲ ಇಲ್ಲಿಯ ತನಕ. ಇವಾಗ ಒಂದು ವಸ್ತುನ ನಾನು ನನಗೆ ಯೂಸ್ ಮಾಡುವಂಥ ಯೂಸ್ ಮಾಡುವಂಥ ವಸ್ತುವನ್ನು ತಗೊಂಡು ಬರೋಕ್ಕೆ ಹೋಗ್ತಾ ಇದ್ದೀನಿ. ಬನ್ನಿ, ಅದು ಸಿಗುತ್ತಾ ಸಿಗಲ್ವ ಅಂತೇಳಿ ಗೊತ್ತಿಲ್ಲ, ಒಮ್ಮೆ ನೋಡ್ಕೊಂಡು ಬರುವ. ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ, ಬನ್ನಿ. ಅದು ಏನು ಅಂತೇಳಿ ನೋಡ್ತಾ ಇರಿ, ವಿಡಿಯೋ ಎಂಡ್ ತನಕ ನೋಡಿ ಗೊತ್ತಾಗುತ್ತೆ. ಅದೂ ಇಂಪಾರ್ಟೆಂಟ್ ಆಗುತ್ತೆ, ಅದೂ ಬೇಕಾಗುತ್ತೆ, ಓಕೆನಾ? ಅದು ಏನು ಅಂತೇಳಿ ನೋಡುವ. ಒಂದು ನಾನು ತಗೊಳ್ಳೋದೊಂದು 3 ವರ್ಷ ಆಯಿತು ತಗೊಂಡಿಲ್ಲ, ಇವತ್ತು ತಗೋತಾ ಇದ್ದೇನೆ. ಅಮ್ಮ ಸ್ವಲ್ಪ ಹೊರಗಡೆ ಹೋಗಿದ್ದಾರೆ, ಅವರು ಬರ್ತಾರೆ. ಅವರು ಬರುವಾಗ ನಾನು ಅದಕ್ಕೆ ಬೇಗ ಬೇಗ ಅಡುಗೆ ಮಾಡ್ಕೊಂಡು ಇಟ್ಟೆ. ಅವರು ಬರುವಾಗ ಹಸಿವಾಗುತ್ತಲ್ಲ ಅವ್ರಿಗೂ, ಅದಕ್ಕೋಸ್ಕರ ಅಡುಗೆ ಮಾಡಿ ಇಟ್ಕೊಂಡೆ. ಇವಾಗ ನಾನು ರೆಡಿಯಾಗಿ ಹೊರಡ್ತಾ ಇದ್ದೇನೆ, ಹೋಗಿ ಬರುವ. ತುಂಬ ದಿನದಿಂದ ಇನ್ನೂ ತಗೊಳ್ಳೋಕ್ಕೆ ತುಂಬ ಇದೆ, ತಗೊಳ್ಳೋಕ್ಕೆ ಒಂದೊಂದು ದುಡ್ಡಾಗೋತ್ತಾಗೆ ತಗೊಳ್ಳುವ ಅಂತೇಳಿ ಯೋಚನೆ ಮಾಡ್ತಾ ಇದ್ದೇನೆ. ಆಗಬೇಕು, ನಮಗೆ ಆಗುವಂಥ ವಸ್ತುಗಳನ್ನು ನಾವು ತಗೋಬೇಕಲ್ವ. ಬನ್ನಿ, ಅದು ಏನು ವಸ್ತು ಅಂತೇಳಿ ಅಷ್ಟೊಂದು ಇಂಪಾರ್ಟೆಂಟ್ ಆಗಲ್ಲ, ಬಟ್ ನನಗೆ ಸ್ವಲ್ಪ ಇಂಪಾರ್ಟೆಂಟ್ ಅದು, ನನಗೂ ಬೇಕಾಗತ್ತೆ, ನನಗೆ ಅದಿಲ್ಲದೆ ಆಗಲ್ಲ. ಅದಕ್ಕೋಸ್ಕರ ಅದು ಏನು ಚೇಂಜ್ ಮಾಡ್ತಾ ಇದ್ದೇನೆ ನೋಡಿ, ನನ್ನ ವಸ್ತುನ ಒಂದನ್ನು ಹಳತನ್ನು ಹೊಸತು ಮಾಡ್ತಾ ಇದ್ದೇನೆ. ಅದು ಏನು ಸಿಗುತ್ತೆ, ಏನೇನು ವಸ್ತು ಸಿಗುತ್ತೆ ಅಂತ ಗೊತ್ತಿಲ್ಲ, ಹೋಗಿ ನೋಡ್ಕೊಂಡು ಬರುವ, ಓಕೆನಾ? ನಂದೆಲ್ಲ ಕೆಲಸ ರೆಡಿಯಾಗಿದೆ, ಇವಾಗ ಬ್ಯಾಗ್ನೂ ರೆಡಿಯಾಗಿದೆ. ಬನ್ನಿ, ಹೋಗ್ತಾ ಹೋಗ್ತಾ ಮಾತಾಡುವ, ಓಕೆನಾ? ಅಮ್ಮ ಅಂತೂ ಬರ್ತಾರೆ ಅವರು. ಬನ್ನಿ ಬನ್ನಿ, ಹೋಗ್ತಾ ಹೋಗ್ತಾ ಮಾತಾಡಿ. ನೀವು ಚೆನ್ನಾಗಿದ್ರ ಅಂತೇಳಿ ನಾನು ಅಂದ್ಕೊಂಡಿರ್ತೀನಿ, ಓಕೆನಾ? ನೀವು ಚೆನ್ನಾಗಿರಿ, ಖುಷಿ ಖುಷಿಯಾಗಿರಿ, ಯಾವತ್ತಿದ್ರು ಯಾವುದಕ್ಕೂ ಟೆನ್ಷನ್ ಮಾಡ್ಕೋಬೇಡಿ. ಬನ್ನಿ ನನ್ನ ಜೊತೆ, ನನ್ನ ಖುಷಿಯಲ್ಲಿ ನೀವು ಸ್ವಲ್ಪ ಪಾಲ್ಗೊಳ್ಳಿ, ಓಕೆನಾ? ಅದು ಒಂದೊಂದು ವಸ್ತು ತಗೊಳ್ಳೋದಾದ್ರೆ ತುಂಬ ಖುಷಿ ಇರುತ್ತಲ್ವ, ಅದು ಯಾವುದೇ ಆಗಲಿ, ಮನೆ ವಸ್ತಾಗಲಿ, ನಾವು ಹಾಕೊಳ್ಳೋ ವಸ್ತು ಆಗಲಿ, ನಮಗೊಂದು ಖುಷಿ ಇದ್ದೇ ಇರುತ್ತೆ ಅಲ್ವಾ? ಬನ್ನಿ ಹೋಗ.
ನೋಡಿ, ನನ್ನ ಕಾವಲುಗಾರರು ಇದ್ದಾರೆ ಇಲ್ಲೇ. ನೋಡಿ, ಅಲ್ಲಿ ಒಬ್ಬಿದ್ದಾನೆ, ಅಲ್ಲಿ ಒಬ್ಬಿದ್ದಾನೆ, ಮಲಗಿದ್ದಾನೆ. ಅವ್ರಿಗೂ ಊಟ ಹಾಕಿ ಇವಾಗ ಹೊರಡಿದ್ದು. ಅವ್ರಿಗೂ ಊಟ ಹಾಕಬೇಕಲ್ಲ, ಮೈನಾಗಿ ಅವರಿಗೆ ಊಟ ಹಾಕಬೇಕು. ನಾವು ತಿಂದಿಲ್ಲ ಅಂದರೂ ಪರವಾಗಿಲ್ಲ, ಮನೆಯಲ್ಲಿ ಸಾಕೊಳ್ಳುವಂಥ ಪ್ರಾಣಿಗಳಿಗೆ ಊಟ ಹಾಕಲೇಬೇಕು. ಹೊರಡುವ. ಹೊರಡೋಕ್ಕೆ ಮುಂಚೆ ಏನೇನು ಆಫ್ ಮಾಡ್ಕೋಬೇಕು, ಗ್ಯಾಸ್ ಎಲ್ಲ ಆಫ್ ಮಾಡ್ಕೊಂಡಿದಂತ ನೋಡ್ಕೋಬೇಕು. ನೋಡಿಕೊಂಡು ಹೊರಡಬೇಕು, ಹಾಗೇನೆ ಹೊರಡಬಾರ್ದು. ಬನ್ನಿ ಹೋಗ. ಇವಾಗ ನಾನು ಹೊರಡಿದೆ ನೋಡಿ. ಬಟ್ಟೆ ಎಲ್ಲ ವಾಶ್ ಮಾಡಿದ್ದು ಆಗಿದೆ ನಂದು, ನಿನ್ನೆನೆ ಮಾಡಿದ್ದೇನೆ. ಇವಾಗ ರೆಡಿಯಾಗಿ ಹೊರಡ್ತಾ ಇದ್ದೇನೆ. ಹೋಗ ಬನ್ನಿ. ಬಿಸಿಲು ಸಿಕ್ಕಾಪಟ್ಟೆ ಬಿಸಿಲಿದೆ, ತುಂಬ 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 ಬಿಸಿಲಿದೆ ನೋಡಿ. ಅದೆಷ್ಟು ಬಿಸಿಲಿದೆ ಅಂದರೆ ನೋಡೋಕ್ಕಾಗಲ್ಲ, ಅಷ್ಟು ಬಿಸಿಲಿದೆ. ಮೊಬೈಲ್ ನೋಡೋಕ್ಕಾಗಲ್ಲ, ಅಷ್ಟು ಬಿಸಿಲಿದೆ. ಹೋಗ ಬನ್ನಿ. ಓಕೆ ಪಕ್ರು ಜಾನೋ, ಬೈ ಬೈ.
ಇವಾಗ ನೋಡಿ ಅಗರಿಗೆ ಬಂದೆ ನಾನು, ಮೂಡಬಿದ್ರೆಗೆ. ಮೂಡಬಿದ್ರೆಯಲ್ಲಿ ಅಗರಿ ಶಾಪ್ಗೆ ಹೋದೆ. ಅಗರಿ ಶಾಪಲ್ಲಿ ಫಸ್ಟ್ ನಾನು ಬೆಡ್ ನೋಡಿದೆ. ನನಗೆ ತುಂಬ ನನ್ನ ಬೆಡ್ ಅಷ್ಟೊಂದು ಸರಿ ಇಲ್ಲ, ಸ್ವಲ್ಪ ಬ್ಯಾಕ್ ಪೇನ್ ಜಾಸ್ತಿ ಆಗುತ್ತೆ, ಅದಕ್ಕೋಸ್ಕರ ಬೆಡ್ ತಗೊಳ್ಳುವ ಅಂತೇಳಿ ಹೋದೆ. ನನಗೆ ಸ್ವಲ್ಪ ಕೋಲ್ಡ್ ಜಾಸ್ತಿ ಆಗಿದೆ. ಇವಾಗ ಚೇರ್ ನೋಡ್ತಾ ಇದ್ದೇನೆ. ಚೇರ್ ಅದು ಸೇಮ್ ನನ್ನ ಹತ್ರ ಇದ್ದದ್ದೇ ಒಂದು ಚೇರ್ ಇತ್ತು, ಅದು ಬೇಡ ಅಂತೇಳಿ ಬಿಟ್ಟೆ. ಇವಾಗ ನೋಡಿ ಸೋಫಾಗಳು ಎಷ್ಟು ಚೆನ್ನಾಗಿವೆ ಅಂತೇಳಿ. ಇದಕ್ಕೆಲ್ಲ 50-60 ಸಾವಿರಗಳು ನೋಡಿದೆ, ರೇಟ್ ನೋಡಿದೆ, 60,000 ಇತ್ತು. ಇವಾಗ ಟಿವಿ ನೋಡಿ ಎಷ್ಟೆಷ್ಟು ದೊಡ್ಡ ಟಿವಿಗಳಿವೆ ಅಂತೇಳಿ. ಇಲ್ಲಿ ಅಂಗಡಿಯಲ್ಲಿ ಸ್ಕೀಮ್ ಎಲ್ಲ ಕೊಡ್ತಾರೆ, ಕಂತು ಥರ ಕೊಡ್ತಾರೆ. ನಾನು ಕಂತು ಥರ ತಗೊಂಡಿಲ್ಲ, ಕಟ್ಟಲಿಕ್ಕೆ ಕಷ್ಟ ಆಗುತ್ತಲ್ಲ, ನಾವು ಕ್ಯಾಶ್ ತಗೊಂಡು ಬಂದ್ವಿ.
ನೋಡಿ, ಅಗರಿಗೆ ಬಂದಿದ್ದೇನೆ, ಅಗರಿ.
ನೋಡಿ ಚೇರ್ ಚೇರ್. ನೋಡಿ, ಇಲ್ಲಿ ಎಲ್ಲ ವಸ್ತುಗಳಿದೆ. ಎಲ್ಲ ವಸ್ತುಗಳು ಅಗರಿ, ಮೂಡಬಿದ್ರೆಯಲ್ಲಿ ಅಗರಿ ಎಲ್ಲ ವಸ್ತು ಇದೆ. ಬೇಕಾದರೆ ಇಲ್ಲಿ ಬನ್ನಿ ಹತ್ರದವರು. ನಾನು ಬೆಡ್ ತಗೊಳ್ಳಕ್ಕ ಅಂತ ಬಂದೆ. ಬೆಡ್ ನೋಡಿದೆ, ಅಷ್ಟು ನನಗೆ ಕಾಸ್ಟ್ಲಿ ಅನ್ನಿಸ್ತು ಅದು ರೇಟು. ನನಗೆ ಬೇಕಾದಂಥ ಬೆಡ್ ಸಿಕ್ಕಿಲ್ಲ. ನೋಡ ಸಿಗುತ್ತಾ ಅಂತಲೇ. ಅದು ಸಿಗಲ್ಲ. ನಾನು ಬೇರೆ ಒಂದು ವಸ್ತು ತಗೊಂಡೆ, ಅದು ಏನು ಅಂತೇಳಿ ನಾನು ಹೇಳ್ತೀನಿ. ಎಲ್ಲ ವಸ್ತುಗಳಿದೆ ನೋಡಿ, ಎಲ್ಲ ಬೇಕಾದ ವಸ್ತುಗಳಿದೆ. ಬನ್ನಿ, ನೀವು ಬನ್ನಿ. ಇಲ್ಲಿ ಚೇರ್ ನೋಡ್ತಾ ಇದ್ದೀನಿ, ಚೇರ್.
ಬೊಕ್ಕದ ಫೋನ್.
ಹ್ಞೂ ಹ್ಞೂ ಹ್ಞೂ. ನೋಡಿ, ಇಲ್ಲೇ ಆಳ್ವಾಸ್ಗೆ ಹೋಗುವ ಹತ್ರ ಇದು ಅಗರಿ. ಇಲ್ಲಿ ನಾವು ತಗೊಂಡ್ವಿ. ಅದೇನು ತಗೊಂಡಂತ ತೋರಿಸ್ತೇನೆ ನೋಡಿ. ನಾವು ಹೊರಗಡೆ ಬಂದೆ, ಒಳಗಡೆ ನೋಡಿ ನೋಡಿ ಸಾಕಾಯ್ತು. ಯಾವುದನ್ನು ನೋಡಬೇಕು, ಯಾವುದನ್ನು ನೋಡಬಾರ್ದು, ಆ ಥರ ಇದೆ. ಅಷ್ಟು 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 ಅಷ್ಟಿದೆ. ಬನ್ನಿ, ಇವಾಗ ನಾನು ತಗೊಂಡು ಹೋಗ್ತಾ ಇದ್ದೇನೆ. ಹೋಗ ಬನ್ನಿ. ತಗೊಂಡೆ, ಅದು ಅಲ್ಲೇ ಇದೆ, ಆಮೇಲೆ ತೋರಿಸ್ತೀನಿ, ಓಕೆನಾ?
ನನಗೆ ಇಲ್ಲಿ ಇಷ್ಟ ಆಗುವಂಥ ಬೆಡ್ ಸಿಕ್ಕಿಲ್ಲ, ಬೇರೆ ವಸ್ತು ತಗೊಂಡೆ. ಅದನ್ನು ಇವಾಗ ಅಲ್ಲೇ ಆಟೋ ಮಾಡಿಕೊಂಡೆ ಒಂದು. ಅಲ್ಲಿ ಆಟೋದಲ್ಲಿ ಇವಾಗ ಲೋಡ್ ಮಾಡ್ತಾ ಇದ್ದಾರೆ. ನಾನು ಒಂದು ಕೋಲ್ಡ್ ಕುಡಿದೆ, ನನಗೇನೆ ತುಂಬ ಕೋಲ್ಡ್ ಆಯಿತು ಅದನ್ನು ಕುಡಿದು ಬಿಟ್ಟು. ಇವಾಗ ಅಲ್ಲೇ ಸ್ವಲ್ಪ ಮುಂದಕ್ಕೆ ಒಂದು ಇನ್ನೊಂದು ಬೆಡ್ ಅಂಗಡಿ ಇದೆ, ಆ ಬೆಡ್ ಅಂಗಡಿಗೆ ಹೋದ್ವಿ ನೋಡಿ.
ನೋಡಿ, ನಾವಿವಾಗ ಇಲ್ಲಿ ಕೋಟೆ ಬಾಗಿಲ ಹತ್ರ ಇದ್ದೀವಿ. ಕೋಟೆ ಬಾಗಿಲ ಹತ್ರ ನನ್ನ ಕೂದಲು ನೋಡಿ, ಅಯ್ಯೋ ದೇವ್ರೆ. ಕೋಟೆ ಬಾಗಿಲ ಹತ್ರ ಬಂದ್ವಿ. ಇಲ್ಲಿನೂ ನಾವು ಬಂದಿದ್ದು ಮಾಡಿ ಕೊಡ್ತಾರೆ, ಆರ್ಡ್ರ್ ಕೊಡಬೇಕು. ನಾನು ನೋಡಕ್ಕಂತಲ್ಲಿ ಬಂದೆ. ಇಲ್ಲಿ ನೋಡಕ್ಕಂತ ಬರುವಾಗ ಇಲ್ಲಿ ಸಿಕ್ಕಿತು ನೋಡಿ. ಇದೊಂದು ಚೆನ್ನಾಗಿದೆ ನೋಡಿ, ಚೆನ್ನಾಗಿದೆ. ಇಲ್ಲಿ ಮಾಡಿ ಕೊಡ್ತಾರೆ ಈ ಅಂಗಡಿಯಲ್ಲಿ ನೋಡಿ. ಕೋಟೆ ಬಾಗಿಲ ಹತ್ರ ಮೂಡುಬಿದ್ರೆಗೆ ಹೋದರೆ, ಮೂಡುಬಿದ್ರೆಯಿಂದ ಒಂದು ಮುಂಚೆ ಕೋಟೆ ಬಾಗಿಲು. ನೀವು ಬನ್ನಿ, ಇಲ್ಲಿ ಮಾಡಿಸ್ಕೊಂಡು ಹೋಗಿ. ನಾನು ಫೋನ್ ನಂಬರ್ ತಗೊಂಡೆ. ಫೋನ್ ನಂಬರ್ ತಗೊಂಡು ಅವ್ರಿಗೆ ಆರ್ಡ್ರ್ ಮಾಡುವ ಅಂತೇಳಿ. ನೋಡಿ, ಈ ಕೂಲರ್ ತಗೊಂಡು ಬಂದೆ ಒಂದು. ಇವಾಗ ಅಷ್ಟೇ ಓಪನ್ ಮಾಡಿ ರನ್ ಮಾಡಿ ಇಕ್ಕಿದ್ದು. ತುಂಬ ಸೆಕೆ ಅಲ್ವಾ ಇಲ್ಲಿ ಒಳಗಡೆ ಅಂತೂ ಕುತ್ಕೊಳ್ಳೋಕ್ಕಾಗಲ್ಲ ನನಗೆ. ಅಲ್ಲಿ ಕೋಣೆಯಲ್ಲಿ ರೂಮಲ್ಲಿ ಕುತ್ಕೊಳ್ಳೋಕ್ಕಾಗಲ್ಲ, ಅದಕ್ಕೋಸ್ಕರ ಕೂಲರ್ ತಗೊಂಡು ಬಂದಿದ್ದು. ನೋಡಿ, ಇಲ್ಲಿ ಬಾಕ್ಸ್ ಎಲ್ಲ ಓಪನ್ ಮಾಡಿ ಬಿಸಾಕಿದೆ ನೋಡಿ.
ಇದಕ್ಕೆ ಎಷ್ಟಾಯಿತು ಅಂದರೆ ಇದು ಟಾಟಾ ಅವರದ್ದು. ಈ ಕೂಲರಿಗೆ 7,000 ರೂಪಾಯಿ ಆಗಿದೆ. ಈ ಕೂಲರ್ಗೆ 7,000 ರೂಪಾಯಿ. ನೋಡಿ, ಇದಕ್ಕೆ ಇಲ್ಲಿ ಐಸ್ ಹಾಕ್ಬೋದು, ಐಸ್ ಇಲ್ಲಿ ಐಸ್ ಹಾಕೋಬೋದು ನೋಡಿ, ಕೂಲಾಗುತ್ತೆ. ಇಲ್ಲಿನೂ ಅಷ್ಟೇ, ಇದು ಕೂಲು, ಇದು ಫ್ಯಾನ್, ಇದು ಸ್ವಿಂಗ್. ಮತ್ತು ಇಲ್ಲಿ ನೀರು ಹಾಕೋಬೇಕು, ಇಲ್ಲಿ ಇಲ್ಲಿ ನೀರು ಹಾಕೊಳ್ಳೋಕೆ ಇದಕ್ಕೆ. ನೋಡಿ, ಈ ಕೂಲರ್ ತಗೊಂಡು ಬಂದೆ, ಚೆನ್ನಾಗಿದೆ, ಯಾವ ರೀತಿ ಇದೆ ಅಂತ ಹೇಳಿ. ಅಂದರೆ ತುಂಬ ಸೆಕೆಗೆ ಕೂಲರ್ ಬೇಕಾಗುತ್ತೆ. ನಾನು ತಗೊಂಡು ಬರೋಕ್ಕೆ ಹೋಗಿದ್ದೆ ಒಂದು, ಮತ್ತು ಅದು ಕೂಲರ್ ತೊಗೊಂಡು ಬಂದೆ. ಬೆಡ್, ನನಗೆ ಬೆಡ್ ಬೇಕಾಗಿತ್ತು, ಈ ಥರದ್ದು ಚೇಂಜ್ ಮಾಡಬೇಕಿತ್ತು. ಇದು ಚೇಂಜ್ ಮಾಡೋಕ್ಕಂದರೆ ಚೇಂಜ್ ಮಾಡಲಿಕ್ಕೆ ನನಗೆ ಸೇಮ್ ಇದೇ ರೀತಿ ಇತ್ತು ಅಲ್ಲಿ, ರೇಟ್ ಅಷ್ಟೇ ಜಾಸ್ತಿ ಇತ್ತು. ಅದಕ್ಕೋಸ್ಕರ ಇನ್ನೊಂದು ವಸ್ತು ತೊಗೊಂಡು ಬಂದೆ. ಅದು ಏನು ಅಂತ ಗೊತ್ತಾ? ನೋಡಿ, ಈ ನಿಮ್ಮ ಪ್ಲಾಸ್ಟಿಕ್ ಎಲ್ಲ ತೆಗ್ದಾಯ್ತು ಇದ್ರದ್ದು. ಈ ಚೇರ್ ತಗೊಂಡು ಬಂದೆ. ಇವಾಗೆಲ್ಲ ಪ್ಲಾಸ್ಟಿಕ್ ಎಲ್ಲ ತೆಗ್ದಾಗಿದೆ. ಈ ಚೇರ್ ತೊಗೊಂಡು ಬಂದೆ, ಕೂತ್ಕೊಳ್ಬೇಕಲ್ಲ, ಕೂತ್ಕೊಳ್ಳೋಕ್ಕೆ ಕಂಫರ್ಟಬಲ್ ಇರಲಿಲ್ಲ ನನಗೆ. ಈ ಚೇರ್ ತೊಗೊಂಡು ಬಂದೆ. ಮುಂಚೆದು ಚೇರ್ ನಂದು ತುಂಬ ವರ್ಷ ಆಗಿತ್ತು, ಅದಕ್ಕೋಸ್ಕರ ಅದು ಚೇರ್ದು ಅಂದರೆ ನನ್ನ ಅಂಗಡಿ ಇದ್ದವತ್ತಿದ್ದು ಅಂಗಡಿ ಚೇರು, ಅದಕ್ಕೋಸ್ಕರ ಆ ಚೇರ್ ಹೇಗಿದೆ ಅಂತ ಹೇಳಿ. ಚೇರಿಗೆ ಎಷ್ಟು ಕೊಟ್ಟೆ ಅಂದರೆ ಗೊತ್ತಾ, ಈ ಚೇರಿಗೆ 6,000 ಅಂದರು. 6,000 ಈ ಚೇರಿಗೆ 6,000 ಕೊಟ್ಟಿಲ್ಲ, 5,000 ರೂಪಾಯಿ ಕೊಟ್ಟರು. ಅಲ್ಲಿ 5,000ಕ್ಕೆ ಸಿಕ್ತು ಈ ಚೇರ್. ಪ್ಲಾಸ್ಟಿಕ್ಕೆಲ್ಲ ಅರ್ಧ ಅರ್ಧ ತೆಗೆದಿಟ್ಟಿದೆ ನೋಡಿ, ಚೆನ್ನಾಗಿದೆ. ಒಮ್ಮೆ ಕೂತ್ಕೊಳ್ಳಲ್ಲ, ಚೇರಲ್ಲಿ ಒಮ್ಮೆ ಕೂತ್ಕೊಳ್ಳ, ಸೂಪರಾಗಿರುತ್ತೆ ನೋಡಿ. ಬೆನ್ನಿಗೆ ತುಂಬ. ಈ ಚೇರ್ ಬೆಡ್ ತುಂಬ ರೇಟ್, ನಂಗೆ ಅದು ಇಷ್ಟ ಆಗಿಲ್ಲ. ಅದು ಒಂದು ಬೆಡ್ ಚೇಂಜ್ ಮಾಡ್ತೀನಿ ಇವಾಗ, ಒಂದು ಸ್ವಲ್ಪ ಸಮಯ ಹೋಗಲಿ. ಅಮ್ಮಂದು ನಿದ್ದೆ ಆಯಿತು ನೋಡಿ. ಈ ಕೂಲರ್ ಯಾವ ರೀತಿ ಇದೆ ಅಂತ ಹೇಳಿ. Thank you, thank you so much. ಅದಕ್ಕೆ ನಾವು ನೆನೆಸ್ಕೊಂಡದ್ದಾಗಲ್ಲ, ನೆನೆಯದ್ದು ಆಗುತ್ತೆ. ಮತ್ತು ಬೆಡ್ ನನಗೆ ಆ ಥರ ನನಗೆ ಇಷ್ಟ ಆಗಿಲ್ಲ. ಸಿಲ್ಕ್ ಬರುತ್ತೆ, ಸಿಲ್ಕ್ ಬಂದರೆ ಅದು ಸೆಕೆ ಆಗುತ್ತೆ, ಅದು ತುಂಬ ಸೆಕೆ ಆಗುತ್ತೆ. ಅದಕ್ಕೋಸ್ಕರ ಚೆನ್ನಾಗಿರಲಿಲ್ಲ, ಅದಕ್ಕೆ ಬೇಡ ಅಂತೇಳಿ ಬಿಟ್ಟು.
ಬಿಟ್ಟೆ ನಾನು, ಅದು ಬೇಡ ಅಂತೇಳಿ. ಅದಕ್ಕೆ ಇದನ್ನು ತಗೊಂಡು ಬಂದೆ, ಇದನ್ನು ಒಳ್ಳೆದಾಗತ್ತಲ್ಲ, ಅದಕ್ಕೋಸ್ಕರ. ಈ ವಿಡಿಯೋ ಇವತ್ತಿನ ವಿಡಿಯೋ ಎಂಡ್ ಮಾಡ್ತಾ ಇದ್ದೇನೆ. Thank you so much. ಇವತ್ತಿನ ಲಾಗು ಇಷ್ಟ ಆದರೆ ಲೈಕ್ ಆ್ಯಂಡ್ ಕಮೆಂಟ್ ಹಾಕಿ. ಹಾಗೆಯೇ ನೋಡಿ, ಡಿಸ್ಕೌಂಟಲ್ಲಿ ಆಗಿ ನನಗೆ ಈ ಚೇರ್ಗೆ 5,000ಕ್ಕೆ ಸಿಕ್ತು. ಅದನ್ನು ಅಷ್ಟೇ 7, 8, 8.5, 9,000 ಅಂದರು, ನನಗೆ 7,000 ರೂಪಾಯಿಗೆ ಕೊಟ್ಟರು. 7,000 ಚಿಲ್ಲರೆ ಏನು ಕೊಟ್ಟಿದ್ದೆ ಇದಕ್ಕಿನ್ನು. ಏನು 7,300 ಏನು ಡಿಸ್ಕೌಂಟ್ ಹೋಗಿ, ಇಲ್ಲಾಂದರೆ 8,500 ತನಕ ಹೇಳಿದ್ರು. ಇಷ್ಟ ಆಯ್ತಾ cooler? Bye bye, take care, bye bye all, thank you so much, love you all, bye bye.